ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಭಾರತ ನಗರ ಬಿ ಇ ಎಲ್ ಬಡಾವಣೆ ಬ್ಯಾಡರಹಳ್ಳಿ ಎರಡನೇ ಹಂತದಲ್ಲಿ ಶ್ರೀ ದುರ್ಗಾಶ್ರೀ ಕನ್ಸ್ಟ್ರಕ್ಷನ್ ಮತ್ತು ಇಂಟೀರಿಯರ್ಸ್ ಕಚೇರಿ ಉದ್ಘಾಟನೆಯನ್ನು ಕುಂದಾಪುರ ನಾಗಯಾಕ್ಷಿ ಪಾತ್ರಿಗಳಾದ ಶ್ರೀ ಶಂಕರ್ ಮೂರ್ತಿ ಮಂಜೂರು ಬೆಳ್ಳಿಗದ್ದೆಯವರು ದೀಪ ಬೆಳಗಿಸುವ ಮೂಲಕ ಹಾಗೂ ಟೇಪ್ ಕತ್ತರಿಸಿ ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಗುರುಗುಂಡ ಬ್ರತ್ಯೇಶ್ವರ ಮಠ ಪೀಠಾಧಿಪತಿಗಳಾದ ಶ್ರೀ ನಂಜಾವಧೂತ ಸ್ವಾಮೀಜಿಯವರು, ರಾಜ್ಯ ಒಕ್ಕಲಿಗ ಸಂಘದ ಖಜಾಂಚಿ ಹಾಗೂ ಚಲನಚಿತ್ರ ನಿರ್ಮಾಪಕ ಉಮಾಪತಿ ಶ್ರೀನಿವಾಸ್ ಗೌಡ, ಚಲನಚಿತ್ರ ನಟಿ ಜ್ಞಾನವಿ, ಅಭಯಹಸ್ತ ಫೌಂಡೇಶನ್ ಅಧ್ಯಕ್ಷ ಮಂದಾರ್ತಿ ಉಮೇಶ್ ಶೆಟ್ಟಿ, ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ರಾಜ್ಯಾಧ್ಯಕ್ಷ ಡಾಕ್ಟರ್ ರವಿಶೆಟ್ಟಿ ಬೈಂದೂರು, ಹಲವಾರು ಗಣ್ಯರು ಮುಖಂಡರು ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ಇದೇ ವೇಳೆ ಸಮಾರಂಭಕ್ಕೆ ಆಗಮಿಸಿದ ಅತಿಥಿ ಗಣ್ಯರಿಗೆ ಹಾರ ಹಾಕಿ ಶಾಲು ಹೊದಿಸಿ ಸ್ಮರಣ ಫಲಕ ನೀಡಿ ಗೌರವಿಸಲಾಯಿತು.
ನಮಸ್ಕಾರ, ನಾನು ಉಮೇಶ್ ಶೆಟ್ಟಿ, ಅಭಯ ಸೇವಾ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ದುರ್ಗಾ ಪರಮೇಶ್ವರಿ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟ್ರು. ಇವತ್ತು ಭಾಳ ಖುಷಿ ಆಗ್ತಾಯಿದೆ. ಇವತ್ತು ನಮ್ಮ ಜ್ಞಾನೇಶ್ ಅವರ ಒಂದು ಸಂಸ್ಥೆಗೆ ಭೇಟಿ ಕೊಟ್ಟೆ, ಉದ್ಘಾಟನೆಯನ್ನು ಮಾಡಿದ್ವಿ. ದುರ್ಗಾಶ್ರೀ ಕನ್ಸ್ಟ್ರಕ್ಷನ್ ಮತ್ತು ಇಂಟೀರಿಯರ್ ಭಾಳ ವಿನೂತನವಾಗಿ ಒಂದು ದೊಡ್ಡ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಭಾಳ ದೊಡ್ಡ ಕನಸನ್ನು ಇಟ್ಕೊಂಡು ಆ ಈ ಒಂದು ಸಂಸ್ಥೆಯನ್ನು ಕಟ್ಟಿದ್ದಾರೆ. ಅನೇಕ ಕಾರ್ಮಿಕರಿಗೆ ಹಿಂದೆನೂ ಕೆಲಸ ಕೊಟ್ಕೊಂಡು ಬಂದಿದ್ದರು, ಇವಾಗಲೂ ಸಾವಿರಾರು ಜನರಿಗೆ ಕೆಲಸ ಕೊಡುವಂಥ ಒಂದು ಉದ್ದೇಶ ಇಟ್ಕೊಂಡು ದುರ್ಗಾಶ್ರೀ ಕನ್ಸ್ಟ್ರಕ್ಷನ್ ಮತ್ತು ಇಂಟೀರಿಯರ್ ಒಂದು ವಿಶೇಷವಾದ ಒಂದು ಇವತ್ತಿನ ದಿನ. ನಾನು ಜ್ಞಾನೇಶ್ ಅವರ ಭಾಳ ವರ್ಷಗಳಿಂದ ಕಾಣ್ತಾ ಇದ್ದೀನಿ. ಅವರ ತಂಡ ಸುಧಾಕರ್ ಅವರೆಲ್ಲ ನನ್ನ ಭಾಳ ಆತ್ಮೀಯರು. ಇವರು ತುಂಬ ಕಡೆ ನಾನು ಇವತ್ತು ನಾನು ಕರಾವಳಿ ಭಾಗದವನು. ನಮ್ಮ ಕರಾವಳಿ ಭಾಗದಲ್ಲಿ ಹೆಚ್ಚಿಗೆ ಹೋಟ್ಲನ್ನು ನೆಚ್ಕೊಂಡು ಜೀವನ ಮಾಡಿಕೊಂಡು ಬಂದಂಥವ್ರು, ಹೋಟ್ಲ್ ಉದ್ಯಮ, ಅನ್ನದಾನ ಮಾಡುವಂಥವ್ರು. ಇವತ್ತು ಜ್ಞಾನೇಶ್ ಅವರದ್ದು ಅನೇಕ ಸಂಸ್ಥೆಗಳು ಕೆಲಸ ಮಾಡಿದಂಥ ಜಾಗಕ್ಕೆ ನಾನು ಉದ್ಘಾಟನೆಗೆ ಹೋಗ್ತೀನಿ. ಅಲ್ಲಿ ನೋಡಿದಾಗ ಆ ಸಂಸ್ಥೆ ಇವತ್ತು ಭಾಳ ಅತಿ ಎತ್ತರಕ್ಕೆ ಇವ್ರು ಮಾಡಿರೋಂಥ ಸಂಸ್ಥೆಗಳು ಅತಿ ಎತ್ತರಕ್ಕೆ ಬೆಳೆದಿದೆ. ಭಾಳ ಅಚ್ಚುಕಟ್ಟಾಗಿ ಭಾಳ ಚೆನ್ನಾಗಿ ಮೂಡಿ ಬಂದಿದೆ ಸಂಸ್ಥೆ. ಮತ್ತು ಯಾವುದೇ ಸಂಸ್ಥೆಯವ್ರು ಮಾಡಿರೋದು ಎಲ್ಲೂ ಫೈಲ್ ಆಗಿಲ್ಲ, ಯಶಸ್ವಿಯಾಗಿ ಇವತ್ತು ನಡೀತಾ ಇದೆ. ಅದೇ ರೀತಿಯಲ್ಲಿ ಒಂದು ಹೆಜ್ಜೆ ಮುಂದೆ ಹೋಗಿ ಇವತ್ತು ಕನ್ಸ್ಟ್ರಕ್ಷನ್ ಫೀಲ್ಡ್ಗೂ ಜ್ಞಾನೇಶ್ವರ್ ಹೋಗ್ತಾ ಇದ್ದಾರಂತ ಮೊನ್ನೆ ನಮ್ಮ ಆಫೀಸ್ ಬಂದು ಹೇಳಿದಾಗ ಭಾಳ ಖುಷಿಯಾಯಿತು. ಅವ್ರಿಗೆ ದೇವಿ ದುರ್ಗಾ ಪರಮೇಶ್ವರಿ ಹಾಗೂ ಅವ್ರು ನಂಬಿದಂಥ ದೇವರು ಅವ್ರಿಗೆ ಉತ್ತರೋತ್ತರ ಈ ಸಂಸ್ಥೆಗೆ ಒಳ್ಳೇದು ಮಾಡಲಿ. ಹಾಗೇ ನಿನ್ನೆ ನನ್ನ ಹತ್ರ ಮಾತಾಡ್ತಾ ಹೇಳ್ತಾಯಿದ್ರು, ಅಣ್ಣ ನನಗೆ ಒಂದು ಕನಸಿದೆ, ಒಂದು ಸಾವಿರಾರು ಜನ ಕೆಲಸ ಕೊಡಬೇಕು, ನಾನು ಬರುವಾಗ ಖಾಲಿ ಕೈಯಲ್ಲಿ ಬಂದಿದ್ದೀನಿ, ಇವತ್ತು ಈ ಮಟ್ಟಕ್ಕೆ ಹಿರಿಯವರೆಲ್ಲರ ಸಹಕಾರದಿಂದ ಈ ಮಟ್ಟಕ್ಕೆ ಬೆಳೆದಿದ್ದೀನಿ. ಮುಂದೆ ನಾನು ಹೇಗೆ ಕಷ್ಟಪಟ್ಟಿದ್ದೀನೋ ಇಂದಿನ ಯುವ ಪೀಳಿಗೆ ಮತ್ತು ಕೆಲಸ ಇಲ್ಲದಂಥ ಬೆಂಗಳೂರಿಗೆ ಬರುವಂಥವ್ರು ಅವ್ರಿಗೂ ನಾನು ಉದ್ಯೋಗಗಳನ್ನು ಕೊಟ್ಟು ಅವರ ಕುಟುಂಬಕ್ಕೂ ಸಹಕಾರಿಯಾಗಬೇಕು ಅನ್ನೋ ಮಾತನ್ನು ಮೊನ್ನೆ ಹೇಳಿದಾಗ ಭಾಳ ಖುಷಿಯಾಯಿತು. ಅದೇ ರೀತಿಯಲ್ಲಿ ಬಂದು ನೋಡಿದಾಗ ಇವತ್ತು ದೊಡ್ಡ ಮಟ್ಟಕ್ಕೆ ಒಂದು ಆ ಸಂಸ್ಥೆ ಎದ್ದು ಬರ್ತಾ ಇದೆ. ಮುಂದೆ ಈ ಸಂಸ್ಥೆಗೆ ಒಳ್ಳೆಯದಾಗಲಿ. ನಾವು ಈ ಸಂಸ್ಥೆ ಜೊತೆಯಲ್ಲಿ ನಮ್ಮೆಲ್ಲ ತಂಡ, ನಮ್ಮ ಅಭಯ ಸೇವಾ ಫೌಂಡೇಶನ್ ಸಂಸ್ಥೆ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳ್ತಾ, ಮುಂದೆ ಅವರು ಈ ಸಂಸ್ಥೆಯ ಜೊತೆಗೆ ಒಂದಿಷ್ಟು ಸಾಮಾಜಿಕ ಕಾರ್ಯಕ್ರಮಗಳನ್ನು, ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮಗಳನ್ನು ಹಾಕ್ಕೊಳ್ಳುವಂಥ ಒಂದು ಮನಸ್ಸನ್ನು ಮಾತಾಡಿದರು. ಅವ್ರಿಗೆ ದೇವಿ ಒಲಿದು ಬರಲಿ, ಸಂಸ್ಥೆ ಬೆಳೆದು ಅವರ ಸಂಸ್ಥೆ ಜೊತೆ ಜೊತೆಯಲ್ಲಿ ಸಮಾಜಕ್ಕೂ ಒಂದಿಷ್ಟು ಕೆಲಸಗಳನ್ನು ಎಲ್ಲರ ಜೊತೆ ಸೇರ್ಕೊಂಡು ಮಾಡಲಿ ಅಂತ ಹೇಳ್ತಾ ನಮಸ್ಕಾರ.
ಇವತ್ತು ಮೊದಲನೇದಾಗಿ ಎಲ್ಲ ನಿಮ್ಮ ಮೀಡಿಯಾ, ಪತ್ರಿಕಾ ಮೀಡಿಯಾ ಮತ್ತು ಡಿಜಿಟಲ್ ಮೀಡಿಯಾ ಎಲ್ರಿಗೂ ನಾನು ನಮಸ್ಕರಿಸ್ತಾ, ಇವತ್ತೇನು ನಾವು ದುರ್ಗಾಶ್ರೀ ಕನ್ಸ್ಟ್ರಕ್ಷನ್ ಅಂತ ಏನು ಕಂಪ್ನಿನ ದೊಡ್ಡ ಮಟ್ಟಕ್ಕೆ, ಇದು ಬ್ರಾಂಚ್ ಆಫೀಸ್ ಆ್ಯಕ್ಚುಲಿ ನಮ್ಮದು ನಾಗರಬಾವಿಲಿ ರಿಜಿಸ್ಟರ್ಡ್ ಆಫೀಸ್ ಇದೆ, ಇಲ್ಲಿ ಬ್ರಾಂಚ್ ಆಫೀಸ್ ಮಾಡ್ತಾಯಿದ್ದೀವಿ. ಸುಮಾರು ನಾವು ಎರಡು ಸಾವಿರದ ಹದಿನೆಂಟರಿಂದ ನಾವು ಕಮರ್ಷಿಯಲ್ ಏನು ಬಿಲ್ಡಿಂಗ್ಸು ಮತ್ತು ಹೋಟೆಲ್ಸು, ರೆಸ್ಟೋರೆಂಟ್ಸು ಇದನ್ನು ಮಾಡ್ಕೊಂಡು ಬಂದಿದ್ವಿ. ಈಗ ಒಂದು ಹೆಜ್ಜೆ ಮುಂದೆ ಹೋಗಿ ಈಗ ರೆಸಿಡೆನ್ಷಿಯಲ್ ಪ್ರಾಜೆಕ್ಟ್ನ ಮಾಡೋದಕ್ಕೆ ನಾವು ಕಂಪ್ನಿ ಒಂದು ದೊಡ್ಡ ತಂಡ ಕಟ್ಕೊಂಡು ಇವತ್ತು ಕೆಲಸ ಮಾಡೋಕ್ಕೆ ನಿಂತಿದ್ದೀವಿ. ಆಲ್ರೆಡಿ ಒಂದು ನಾಲ್ಕೈದು ಪ್ರಾಜೆಕ್ಟ್ ಕೂಡ ನಮ್ದು ಆನ್ಗೋಯಿಂಗ್ ಇದೆ. ತುಂಬ ಒಳ್ಳೆ ಕೆಲಸ ಮಾಡಿದ್ದಕ್ಕೆ ಎಲ್ಲರೂ ನಮಗೆ ನಮ್ಮ ಜೊತೆ ಬಂದು ಒಂದು ಕೆಲಸದಿಂದ ಇನ್ನೊಂದು ಕೆಲಸ ಕೊಡೋಂಥ ಕಾರ್ಯ ಇವತ್ತು ಆಗ್ತಾಯಿದೆ. ನಾವು ಇವತ್ತು ಏನು ಇಷ್ಟು ದೊಡ್ಡ ಮಟ್ಟದಲ್ಲಿ ಆಫೀಸ್ ಉದ್ಘಾಟನೆ ಮಾಡಿದ್ದೀವಿ, ಎಲ್ಲ ಗುರು ಹಿರಿಯರ ಆಶೀರ್ವಾದ ಇಲ್ಲಿ ತನಕ ಇರೋದಕ್ಕೆ ನಾವು ಇಲ್ಲಿ ತನಕ ಬಂದಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಮೊದಲನಾಗಿ ಇನ್ನೊಂದು ಹೇಳ್ಬೇಕಂತಂದರೆ, ನಾನೊಬ್ಬ ಹಾಸನದವನಾಗಿ ನನಗೆ ಕರಾವಳಿ ಭಾಗದವರು ಹೋಟೆಲ್ ಏನು ಕನ್ಸ್ಟ್ರಕ್ಷನ್ ಅಥವಾ ಇಂಟೀರಿಯರ್ ಕೆಲಸನ ನನ್ನನ್ನು ನಂಬಿ ಕೊಟ್ಟಿದ್ದು ಇಲ್ಲಿವರೆಗೂ ನನ್ನ ಬೆಳೆಸಿದೆ ಅಂತ ಹೇಳೋಕ್ಕೆ ಖುಷಿಯಿಂದ ಹೇಳ್ಕೊತೀನಿ. ಇವತ್ತು ನನ್ನ ಅವರೆಲ್ಲರಲ್ಲೂ ನನ್ನೊಬ್ಬ ಅಂತ ನೋಡ್ತಾರೆ. ಅಣ್ಣ ಇಲ್ಲಿ ಉಮೇಶ್ ಅಣ್ಣ ಇದ್ದಾರೆ, ಅವರು ಯಾವತ್ತೂ ನಮ್ಮನ್ನು ಬ್ರದರ್ ಥರನೇ ನೋಡ್ತಾರೆ, ತುಂಬ ಖುಷಿಯಾಗುತ್ತೆ. ಹಾಗೆ ಮುಂದಿನ ದಿನಗಳಲ್ಲಿ ನಾವು ಇಲ್ಲಿ ಈ ಆಫೀಸ್ ಮ ಇವತ್ತಿಂದ ನಾಳೆಯಿಂದ ನಾವು ರೆಸಿಡೆನ್ಷಿಯಲ್ ಪ್ರಾಜೆಕ್ಟ್ಗಳನ್ನ ಜಾಸ್ತಿ ಮಾಡೋ ಪ್ರಯತ್ನದಲ್ಲಿ ನಾವು ಮಾಡ್ತಾಯಿದ್ದೀವಿ. ಎಲ್ರಿಗೂ ಧನ್ಯವಾದ.
Okay sir, thank you.
ನಮಸ್ಕಾರ ಎಲ್ರಿಗೂ.
ಪ್ರಥಮವಾಗಿ ನನ್ನ ಸಹೋದರ, ನನ್ನ ಆತ್ಮೀಯ ಗೆಳೆಯ, ನಮ್ಮ ಹಿತೈಷಿ, ಅದೆಲ್ಲದಕ್ಕಿಂತ ಮೇಲಾಗಿ ಮತ್ತೆ ನಮ್ಮ ಸಂಸ್ಥೆ ಎಲ್ಲ ಬೆಳೀಲಿಕ್ಕೆಲ್ಲ ಭಾಳಷ್ಟು ನಮ್ಮ ಜೊತೆ ನಿಂತ್ಕೊಂಡಂಥವ್ರು ನನ್ನ ಗೆಳೆಯ ಜ್ಞಾನೇಶ್ ಅವರು. ಅವರ ದುರ್ಗಾಶ್ರೀ ಕನ್ಸ್ಟ್ರಕ್ಷನ್ ಏನಿದೆಯೋ ಇದಕ್ಕೆ ಶುಭಾಶಯವನ್ನು ಕೋರ್ತಾ ಅವರ ಫ್ಯಾಮಿಲಿಗೆ ನಾವು ನಂಬಿರುವಂಥ ಕೊಲ್ಲೂರು ಮೂಕಾಂಬಿಕೆ ಆಯರ ಆರೋಗ್ಯ, ಭಾಗ್ಯ, ಸುಖ, ಸಂಪತ್ತು, ನೆಮ್ಮದಿಯನ್ನು ಕೊಟ್ಟು ಯಥೇಚ್ಛವಾಗಿ ಸ್ವಲ್ಪ ಜಾಸ್ತಿ ಕೊಡಲಿ ನೆಮ್ಮದಿಯನ್ನು, ನೆಮ್ಮದಿ ಕೊಟ್ಟರೆ ಎಲ್ಲ ಬರುತ್ತಂತೆ, ಅದನ್ನು ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತಾ, ಪ್ರಥಮವಾಗಿ ಒಂದು ಬೆಳವಣಿಗೆ ನಾವು ಇವತ್ತು ನೋಡಿದರೆ ಇಲ್ಲಿ ಎಲ್ಲರೂ ನೋಡಿದರೆ ಜಾಸ್ತಿ ಜನ ಕರಾವಳಿಗರಿದ್ದಾರೆ. ಹಾಗಂತ ಬೇರೆಯವ್ರಿಗೆ ನಾನು ಬೇರೆ ಏನು ಹೇಳಿಲ್ಲ, ಎಲ್ಲರೂ ನಮ್ಮವರೇ, ಆದರೆ ಕರಾವಳಿಗರಿದ್ದಾರೆ. ಕರಾವಳಿಗರಲ್ಲಿ ನಾನು ಭಾಳಷ್ಟು ಬಾರಿ ಇವ್ರ ಜೊತೆ ಭಾಳ ವರ್ಷದಿಂದ ನಿಕಟವಾಗಿ ಸಂಪರ್ಕವನ್ನು ಹೊಂದ್ಕೊಂಡಿದ್ದೀನಿ. ನಾನು ನಾನೇನು ತಿಳ್ಕೊಂಡಿದ್ದೆ, ಇವರು ಕರಾವಳಿಗರೇ ಅಂತ ತಿಳ್ಕೊಂಡಿದ್ದೆ. ಯಾಕೆಂದರೆ ಹೋಟೆಲ್ ಫೀಲ್ಡಿಂದ ಹಿಡಿದು ಎಲ್ಲಾದರೂ ಕರಾವಳಿಗರು ಯಾವ ರೀತಿಯಾಗಿರ್ತಾರೋ ಅದೇ ರೀತಿಯಾಗಿ ಹಾಸನ ಅನ್ನೋದನ್ನು ಮರೆತು ಕರಾವಳಿಗರಿಗೆ ಬೆರೆತು ಅವ್ರ ಜೊತೆನೇ ಬೆರೆತು ಅವರಲ್ಲೇ ಒಬ್ಬರಾಗಿ ಇದ್ದಂಥ ವ್ಯಕ್ತಿ. ಹಾಗಾಗಿ ನಾನು ಸಹೋದರ ಅಂತ ಹೇಳ್ಬಿಟ್ಟು ಹೇಳಿ, ಯಾಕಂದರೆ ನಮ್ಮ ಕುಟುಂಬದಲ್ಲಿ ಹೇಗಿದ್ದೀವೋ ಅದೇ ರೀತಿಯಾಗಿರುವಂಥ ವ್ಯಕ್ತಿ ಒಂದು ಉದ್ಯಮವನ್ನು ನಡೆಸಿ ಇವತ್ತು ಇಷ್ಟು ದೊಡ್ಡ ಒಂದು, ಅದು ಬೆಂಗಳೂರಿನ ಇದು ಒಂದು ಮೇನ್ ಸಿಟಿ, ಇಂಥ ಜಾಗದಲ್ಲಿ ಇಂಥ ಒಂದು ಉದ್ಯೋಗಕ್ಕೆ ಉದ್ಯಮಕ್ಕೆ ಒಂದು ಕೈ ಹಾಕಿರೋದು ಬಹಳ ಉತ್ತಮವಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇವರು ಯಾವ ರೀತಿಯಾಗಿ ಬರಬೇಕಂದ್ರೆ ಈ ದುರ್ಗಾಶ್ರೀ ಅನ್ನೋದು ಏನಿದೆಯೋ ಆ ತಾಯಿ ದುರ್ಗೆಯ ಒಂದು ಹೆಸರನ್ನಿಟ್ಕೊಂಡು ಮುಂದುವರಿತಾ ಇದ್ದಾರೆ. ಇದು ಬ್ರಾಂಚಸ್ಗಳಾಗಬೇಕು, ಹಲವಾರು ಡೆವಲಪರ್ಸ್ಗಳಾಗಬೇಕು, ಹೋಟೆಲ್ಸ್ಗಳಾಗಬೇಕು, ಹಲವಾರು ಉದ್ಯಮಗಳಿಗೆ ಇದು ತಿರುಗಬೇಕು. ಇವರು ಭಾಳಷ್ಟು ಒಂದು ಉತ್ತಮವಾದ ಒಂದು ಭವಿಷ್ಯ ಇವರಿಗೆ ಇದೆ. ಯಾಕೆಂದರೆ ಅದೆಲ್ಲ ಯಾಕೆ ಅಂತ ಹೇಳಿದರೆ, ನಾನು ಅವತ್ತು ಏನು ಒಂದು ಹತ್ತು ವರ್ಷದ ಹಿಂದೆ ನನ್ನ ಗೆಳೆಯನ್ನ ನೋಡಿದ್ನೋ ಅದೇ ಗೆಳೆಯ ಇವತ್ತಿರೋದು. ಅವ್ರನ್ನ ಅವ್ರು ಕಳ್ಕೊಂಡಿಲ್ಲ ಕಳ್ಕೊಂಡಿಲ್ಲ ಅಂತ ಹೇಳಿದ್ದೆ ಹೌದಾದರೆ ಅವರಲ್ಲಿರುವ ಒಂದು ಆ ಒಂದು ಬದ್ಧತೆ ಅವರಲ್ಲಿ ಇದೆ ಅಂತ ಅರ್ಥ. ಆ ಬದ್ಧತೆ ಉತ್ತಮ ಗುಣದಿಂದ ಅವರು ಬಂದಿದ್ದಾರೆ. ಅವರ ಎಷ್ಟು ಗುಣ ಅಷ್ಟು ಉತ್ತಮವಾಗಿ ಎಷ್ಟು ಒಳ್ಳೆಯ ಗುಣ ಇದೆಯೋ ಅಷ್ಟಕ್ಕೆ ಹತ್ತಿರ ಪಟ್ಟಷ್ಟು ಅವರು ಉದ್ಧಾರವಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಅವರು ಬೆಳೀಲಿ. ಅವ್ರ ಜೊತೆ ನಾವಂತೂ ನಿರಂತರವಾಗಿರ್ತೀವಿ, ನೀವೆಲ್ಲರೂ ಜೊತೆಯಾಗಿರಿ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ಶುಭಾಶಯಗಳು. ದೇವರು ಒಳ್ಳೇದು ಮಾಡಿ.
ಜ್ಞಾನೇಶ್ ಅವರು ಒಬ್ಬ ಸ್ನೇಹಿತ ಅನ್ನೋದಕ್ಕಿಂತ ನನ್ನ ಸಹೋದರ. ಭಾಳ ವರ್ಷಗಳಿಂದ ಅವ್ರನ್ನ ನೋಡ್ತಾ ಇದ್ದೀನಿ. ಶ್ರಮ ಪಟ್ಟು ಅವರ ಸ್ವಂತ ಕಾಲಲ್ಲಿ ನಿಂತು ಅವ್ರು ಬರ್ತಾ ಇದ್ದಾರೆ. ಅವ್ರ ಶ್ರಮದಿಂದ ಇವತ್ತು ಈ ಸ್ಥಾನದಲ್ಲಿ ಅವ್ರು ಇರೋದು. ಸೊ ಭಾಳಷ್ಟು ಜನಕ್ಕೆ ಹೋಟೆಲ್ ಇಂಡಸ್ಟ್ರಿ ಆಗಿರ್ಬೋದು, ಇಲ್ಲ ಮನೆ ಕಟ್ಟಡಗಳು ಕಟ್ಕೊಡೋದ್ರಲ್ಲಾಗಿರ್ಬೋದು, ಇಂಟೀರಿಯರ್ ಮಾಡೋದಾಗಿರ್ಬೋದು, ಭಾಳ ಸುಂದರವಾಗಿ ಪ್ಲ್ಯಾನ್ ಮಾಡಿ ಇವತ್ತಿನ ಬಜೆಟಲ್ಲಿ ಜನಗಳಿಗೆ ಒಳ್ಳೆ ಬೆಸ್ಟ್ ಬಜೆಟಲ್ಲಿ ಮಾಡಿಕೊಡ್ತಾ ಇದ್ದಾರೆ. ಸೊ ಅವರು ಇವತ್ತು ಏನು ಬೆಳೀತಾ ಇದ್ದಾರೆ, ಇದು ಇನ್ನೂ ಎತ್ತರಕ್ಕೆ ಬೆಳಿಬೇಕು, ಇನ್ನೂ ಭಾಳಷ್ಟು ಕರ್ನಾಟಕದಾದ್ಯಂತ ಇವರ ಬ್ರ್ಯಾಂಚ್ ಆಫೀಸ್ ಓಪನ್ ಆಗಬೇಕು ಅಂತ ಹಾರೈಸ್ತೀನಿ. All the best Gyanesh.
ಸರ್ವಮಂಗಲ ಮಂಗಲ್ಯೆ ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಜತಂತೆ ಪುಂಡರೀಕಾಕ್ಷ ನಮಸ್ತೆ ವಿಶ್ವಭಾವನ ಸುಬ್ರಹ್ಮಣ್ಯ ನಮಸ್ತೆ ಅಸ್ತು ಮಹಾಪುರುಷ ಪುರುಷ. ಇವತ್ತು ಜ್ಞಾನೇಶ್ ಅವರು ಹೊಸದಾಗಿ ಒಂದು ಆಫೀಸ್ ಓಪನ್ ಮಾಡಿದ್ದಾರೆ. ಆ ತಾಯಿ, ಆ ಸುಬ್ರಹ್ಮಣ್ಯ ಇನ್ನೂ ಹೆಚ್ಚಿನ ಒಂದು ಅನುಕೂಲ ಅನುಗ್ರಹ, ಇನ್ನೂ ಹೆಚ್ಚಿನ ಒಂದು ಆಫೀಸ್ ಇನ್ನೂ ಹೆಚ್ಚಿನ ಒಂದು ಮಾಡುವ ಹಾಗೆ ಆ ತಾಯಿಯು ಆ ಸುಬ್ರಹ್ಮಣ್ಯ ಆಶೀರ್ವಾದ ಮಾಡುವಂತಹದ್ದು. ಅದೇ ರೀತಿಯಾಗಿ ಹೆಚ್ಚು ಹೆಚ್ಚು ಜನರಿಗೆ ಕೆಲಸ ಕೊಡಬೇಕು, ಎಲ್ಲರಿಗೊಂದು ಒಳ್ಳೆಯದಾಗಬೇಕು. ಅದೇ ರೀತಿ.